ಎಷ್ಟೋ ಜನ ಶಕ್ತಿ ಇಲ್ಲ ನಮಗೆ, ಮೆಡಿಸಿನ್ ಮಾತ್ರ ತರಿಸ್ಕೊಡ್ತೀವಿ, ನಮಗೆ ಸರ್ವಿಸಸ್ ಬಿಡ್ಕೊಟ್ಬಿಡಿ ಅಂತ ಹೇಳ್ತಾರೆ. ಅವ್ರಿಗೆ ಉಚಿತವಾಗಿ ಕಳಿಸ್ಕೊಟ್ಟಿದ್ದೀನಿ.
ಪುಣ್ಯಾತ್ಮ ಪುಣ್ಯಾತ್ಮ.
ಸರ್ಕಾರ ಕೊಡೋದು ಯಾಕೆ ರೀಚ್ ಆಗ್ತಾ ಇಲ್ಲ?
ಈಗ ಪುನೀತ್ ರಾಜ್ಕುಮಾರ್ ಅವರು, ಅವರೇನಾದ್ರೂ ಇವತ್ತಿದ್ದಿದ್ರೆ, if you would have been a brand to tell, okay, ಈ ಹರೀಶ್ ಸಾಂತ್ವನ ಅಂತ ಒಂದು ಸ್ಕೀಮ್ ಇದೆ, ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ, ಏನಾದ್ರೂ ಎಮರ್ಜೆನ್ಸಿ ಆದ್ರೂ go to the any private hospital, ask them to give you free service for that acute one hour, two hours.
Government ಹಾಸ್ಪಿಟ್ಲಲ್ಲಿ ಆಯುಷ್ಮಾನ್ ಯಾಕೆ ಬೇಕಾಗಿತ್ತು? ಗೌರ್ಮೆಂಟ್ ಹಾಸ್ಪಿಟ್ಲೇ ಫ್ರೀ, ಅದ್ರಲ್ಲಿ ಮತ್ತಿನ್ನೇನು ಫ್ರೀ?
ಹಾ, ಹೌದು, ಏನಿಲ್ಲ.
ವಿಡಿಯೋ ಮಾಡ್ತಾರೆ, ರೀಲ್ಸ್ ಮಾಡ್ತಾರೆ, ಅವ್ರು ಡಾಕ್ಟ್ರೇ ಇಲ್ಲ, ಆಯುರ್ವೇದ ಡಾಕ್ಟ್ರು ಅಂತ ಬರ್ಕೊಂತಾರೆ.
ಹ್ಮ್ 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 ಸರ್, ಒಬ್ಬ M B B S doctor ಒಂದು ಚಿಕ್ಕ ಕ್ಲಿನಿಕ್ ಮಾಡ್ಕೊಂಡಿರೋ ನೂರು ರೂಪಾಯಿ ಚಾರ್ಜ್ ಮಾಡ್ತಾನೆ ಸರ್.
ಹ್ಮ್ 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 ಹ್ಮ್
ನೂರು ರೂಪಾಯಿ, ನೂ ಇನ್ನೂರು ರೂಪಾಯಿ ಜಾಸ್ತಿ ಅಂದ್ರೆ ನೂರು ರೂಪಾಯಿಗೆ ಇನ್ನೂರು ರೂಪಾಯಿಗೆ ನಿಮ್ ಲೈಫ್ ಚೇಂಜಿಂಗ್ ಅಡ್ವೈಸ್ ಸಿಗ್ತವೆ.
ಹ್ಮ್ ಹ್ಮ್ ಬಡವರಿಗೆ ಸ್ವಲ್ಪ ಸಹಾಯ ಆಗಲಿ, ಹಂಗೆ ನಾವು ಒಂದು ಆಸ್ಪತ್ರೆಯನ್ನ ಬೆಳೆಸ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಸ್ಟಾರ್ಟ್ ಮಾಡಿದ್ರಿ.
ಯಾಕೆ ತಗೋಬಾರ್ದು? ಹಾ ಹಾ ಹ್ಮ್ ಕರೆಕ್ಟ್. ಸ್ಟಾರ್ಟ್ ಮಾಡಿದ್ದು ಆವ್ರೇಜ್ ಆ ಚಿಕ್ಕ ಆಸ್ಪತ್ರೆಯಲ್ಲಿ ಆವ್ರೇಜ್ ಎರಡರಿಂದ ಮೂರು ಸರ್ಜರಿ ಎವ್ರಿ ಡೇ. ಆ ಥರದ ಹಾಸ್ಪಿಟಲ್ಗೆ ಎರಡು ಮೂರು surgery is huge numbers.
ಇಲ್ಲ, ಊರಲ್ಲಿ ನೂರೆಂಟು ಆಸ್ಪತ್ರೆಗಳಿದಾವೆ.
Try to reach your family doctor, forget about the surgeon.
hmm ಹ್ಮ್
ದೊಡ್ಡ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತ ಏನೂ ಇಲ್ಲ.
ಹ್ಮ್
ಮನೆ ಹತ್ರ ದಿನ ಬೆಳಗ್ಗೆ ತಲೆನೋವು, ನೆಗಡಿ, ಹೊಟ್ಟೆ ನೋವು, ಜ್ವರಕ್ಕೆ ಹೋಗ್ತೀವಲ್ಲ, ಅಂತ ಡಾಕ್ಟರ್ಗಳ ಹತ್ರ ಹೋಗಿ, ಸರ್ ಹಿಂಗೆ ನನಗೆ ತೊಂದರೆ ಆಗ್ಬಿಟ್ಟಿದೆ, ಕೈಂಡ್ಲಿ ಅಡ್ವೈಸ್ ಅಂತ ಹೇಳಿದ್ರೆ ಅವರು ಪ್ರಾಮಾಣಿಕವಾಗಿರುವಂಥ ಸಜೆಷನ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್ ಜನರಲ್ ಮೆಡಿಸಿನ್ ಡಾಕ್ಟರು. ಹ್ಮ್ ಹ್ಮ್ ಇದೇ ಹರ್ನಿಯಾ ಅಮೇರಿಕದಲ್ಲಿ ಮಾಡಿದ್ರೆ ಎಷ್ಟು ಖರ್ಚಾಗುತ್ತೆ?
ಹಾ, ಈಗ ಅಮೆರಿಕಕ್ಕೆ ಇಂಡಿಯಾ ಕಂಪೇರ್ ಮಾಡಬಾರ್ದು. ಕ್ವಾಲಿಟಿ ಆಫ್ ವರ್ಕ್ ನಾನು ಹೇಳ್ಬೇಕು ಅಂತಂದ್ರೆ ನಾವು ಯಾವುದರಲ್ಲೂ ಕಮ್ಮಿ ಇಲ್ಲ. Are Indian surgeons better skilled ಅಂತಂದ್ರೆ I am the first person to say we are better than anybody in the world.
Right to education ಅಂತ ನಾವು ಕೇಳಿದ್ದೀವಿ, ರೈಟ್ ಟು ಹೆಲ್ತ್ ಅನ್ನೋದು ಎಲ್ಲೋ ಒಂದ್ ಕಡೆ ಇಂಪ್ಲಿಮೆಂಟ್ ಆಗಿಲ್ಲ.
ಹೌದು, ರೈಟ್ ಟು ಹೆಲ್ತ್ ಬೇಕು ನನ್ನ ಪ್ರಕಾರದಲ್ಲಿ. ಎಲ್ಲರಿಗೂ ಆರೋಗ್ಯವಾಗಿ, ಸದೃಢವಾಗಿ, ಸ್ವಸ್ಥವಾಗಿ ಇರಲೇಬೇಕು ಅನ್ನುವಂಥದ್ದು ಇರಬೇಕು. ಯಾರಿಗಾದ್ರೂ ಎಮರ್ಜೆನ್ಸಿ ಇದ್ರೆ ಹತ್ತಿರದಲ್ಲಿರುವಂಥ ಆಸ್ಪತ್ರೆಗೆ ಹೋಗ್ಬೇಕು. ಯಾವ್ದಾದ್ರೂ ಆಗಿರ್ಲಿ ಅದು private, government, medical college hospital, ದೊಡ್ಡ ಚಿಕ್ಕದು ಏನ್ ವ್ಯತ್ಯಾಸ ಇಲ್ಲ. ಅನ್ಫಾರ್ಚುನೇಟ್ಲಿ ಇವಾಗ ಹೆಂಗಿದೆ ಅಂತಂದ್ರೆ ಆಕ್ಸಿಡೆಂಟು ಕುಣಿಗಲ್ಲಲ್ಲಿ ಆಗ್ತದೆ, ಪೇಷಂಟು ಎಚ್ ಎಸ್ ಆರ್ ಲೇಔಟ್ಗೆ ಹೋಗುತ್ತೆ. That is a very very bad precedence.
Private hospital scam ಇದನ್ನೇ ನಾವು ಮುಚ್ಚುಮರೆ ಮಾಡೋದೇನಿಲ್ಲ.
ಈಗ ಹಂಗೆ ಹೇಳಿದ್ರೆ ನನಗೆ ಕಷ್ಟ.
ಇವತ್ತಿನ ಜನರೇಷನ್ ಇರುವಂತಹ ಡಾಕ್ಟರ್ಸ್ಗೆ ಅತ್ಯುತ್ತಮವಾದ ಒಂದು ಕೈ ಚಳಕ ಇದೆ. ಮುಂದಿನ ಜನರೇಷನ್ ಅಲ್ಲಿ ನಾವು ಇದನ್ನ ನೋಡ್ಬೋದಾ?
ನಾವೆಷ್ಟು ಬುದ್ಧಿವಂತರಿದ್ವೋ ಅದಕ್ಕಿಂತ ನೂರು ಪಟ್ಟು ಬುದ್ಧಿವಂತ ಮಕ್ಕಳಿದ್ದಾರೆ ಇವಾಗ. ನೂರು ಪಟ್ಟು, ಹತ್ತು ಪಟ್ಟಲ್ಲ.
ನೀವು ರಾಜಕಾರಣಕ್ಕೆ ಬರ್ಬೇಕು ಅನ್ಕೊಂಡಿದ್ದೀರಾ?
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.